Hello friends, welcome back to new video. ಹದಿನಾರು ವರ್ಷ ಆರು ಟೀಮ್ I P ಎಲ್ಗೆ dinesh kartik ಭಾವುಕ ವಿದಾಯ, ತಬ್ಬಿಕೊಂಡು ಸಂತೈಸಿದ ಕೊಹ್ಲಿ, ಇಡೀ ಮೈದಾನವೇ ಸೈಲೆಂಟ್. ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ನಡೆದ ನಿನ್ನೆಯ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ RCB ತಂಡ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ಗೆ ನೂರ ಎಪ್ಪತ್ತೆರಡು ರನ್ ಗಳಿಸಲಷ್ಟೇ ಶಕ್ತವಾಯಿತು. ಇದರೊಂದಿಗೆ ರಾಜಸ್ಥಾನ್ ರಾಯಲ್ಸ್ ತಂಡ ಗೆಲುವಿನಿಂದ ನೂರ ಎಪ್ಪತ್ಮೂರು ರನ್ಗಳನ್ನು ಗುರಿಯನ್ನು ಹತ್ತೊಂಬತ್ತು ಓವರ್ಗಳಲ್ಲಿ ಆರು ಎಸೆತಗಳು ಮತ್ತು ನಾಲ್ಕು ವಿಕೆಟ್ಗಳು ಬಾಕಿ ಇರುವಂತೆ ಸಾಧಿಸಿತು. R C B match finisher Dinesh Karthik ಅವರು ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರಂಭಕ್ಕೂ ಮುನ್ನವೇ ಇಂದು ನನ್ನ ವೃತ್ತಿ ಜೀವನದ ಕೊನೆಯ ಸೀಸನ್ ಎಂದು ಘೋಷಿಸಿದ್ದರು. ಹೀಗಾಗಿ ಈ ಸೀಸನ್ ಆರಂಭದಿಂದಾಗಲೂ RCB ಫ್ಯಾನ್ಸ್ಗಳಿಗೆ ಡಿಕೆರನ್ನು ಕಂಡಾಗ ಭಾವುಕರಾಗುತ್ತಿತ್ತು. ದಿನೇಶ್ ಕಾರ್ತಿಕ್ಗೋಸ್ಕರವಾದರೂ RCB ಫೈನಲ್ ತಲುಪಿ ಕಪ್ ಗೆದ್ದು ಅವರಿಗೆ ಸಾರ್ಥಕ ವಿದಾಯವನ್ನು ಹೇಳಬೇಕು ಎಂದು ಬಯಸಿದ್ದರು. ಆದರೆ ಅದು ಈ ಬಾರಿಯೂ ಕನಸಾಗಿಯೇ ಉಳಿದಿದೆ. ನಿನ್ನೆಯ ಪಂದ್ಯದಲ್ಲಿ ರಾಜಸ್ಥಾನ್ ವಿರುದ್ಧ ಸೋಲಿನ ನಂತರ RCB ತಂಡ ಕ್ರೀಡಾಂಗಣದಿಂದ ಮರಳುತ್ತಿರುವಾಗ dinesh kartik ಅವರು ಮುಂಚೂಣಿಯಲ್ಲಿದ್ದರು. ಅವರು ತಮ್ಮ ವಿಕೆಟ್ ಕೀಪಿಂಗ್ ಗ್ಲೌಸ್ಗಳನ್ನು ಮೇಲಕ್ಕೆತ್ತಿ ಪ್ರೇಕ್ಷಕರನ್ನು ತೋರಿಸಿ ಡ್ರೆಸ್ಸಿಂಗ್ ರೂಮ್ನತ್ತ ತೆರಳಿದಾಗ ಅವರ ದೇಹ ಭಾಷೆ ಮತ್ತು ನಡವಳಿಕೆಗಳು ಇದು ಅವರ ವೃತ್ತಿ ಜೀವನದಲ್ಲಿ ಕೊನೆಯ ಪಂದ್ಯ ಎಂದು ಸ್ಪಷ್ಟವಾಗಿ ಸೂಚಿಸುತ್ತಿತ್ತು. dinesh kartik ಅವರು ಪಂದ್ಯ ಮುಗಿದು ತಮ್ಮ ವಿಕೆಟ್ ಕೀಪಿಂಗ್ ಗ್ಲೌಸ್ಗಳನ್ನು ಮೇಲೆತ್ತಿ ಪ್ರೇಕ್ಷಕರಿಗೆ ತೋರಿಸಿದಾಗ RCB ಅಭಿಮಾನಿಗಳ ಕಣ್ಣಲ್ಲಿ ತುಂಬಿ ನೀರು ಬಂತು. ಅಯ್ಯೋ, ನಿಮಗೋಸ್ಕರವಾದರೂ ಫೈನಲ್ನಲ್ಲಿ ತಲುಪಿಲ್ಲ ಅಲ್ವಾ ಎಂದು RCB ಫ್ಯಾನ್ಸ್ ಮನದಾಳ ಹೇಳುವಂತಿತ್ತು. ಡಿಕೆ ತೆರಳುತ್ತಿದ್ದಾಗ ಇಡೀ ಮೈದಾನವೇ ಸೈಲೆಂಟ್ ಆಗಿ ಎದ್ದು ನಿಂತು ಅವರಿಗೆ ವಿದಾಯ ಹೇಳಿತು. ಈ ವೇಳೆ dinesh kartik ಅವರನ್ನು ತಬ್ಬಿಕೊಂಡು ವಿರಾಟ್ ಕೊಹ್ಲಿ ಅವರನ್ನು ಸಂತೈಸಿದರು. ಈ ಕ್ಷಣವಂತೂ ವಿಶೇಷವಾಗಿ RCB ಬೆಂಗಳೂರು ಅಭಿಮಾನಿಗಳ ಮನದನ್ನು ಕದಲಿತ್ತು. dinesh kartik RCB ಅಭಿಮಾನಿಗಳ ಹೃದಯ ಗೆದ್ದಿದ್ದರು. ಪ್ರತಿ ಪಂದ್ಯದಲ್ಲೂ ತನ್ನ ಆಟದ ಮೂಲಕ RCB ಫ್ಯಾನ್ಸ್ಗಳಿಗೆ ಒಂದು ಭರವಸೆಯ ಕಿಚ್ಚನ್ನು ಹಚ್ಚಿದ್ದರು. ಆದರೆ ಇನ್ಮುಂದೆ ಅವುಗಳೆಲ್ಲವೂ ನೆನಪು ಮಾತ್ರ. dinesh kartik ಅವರು ತಮ್ಮ ಐಪಿಎಲ್ ವೃತ್ತಿ ಜೀವನದ ಕೊನೆಯ ಪಂದ್ಯದಲ್ಲಿ ಹದಿಮೂರು ಎಸೆತಗಳಲ್ಲಿ ಹನ್ನೊಂದು ರನ್ ಗಳಿಸಿ ಆವೇಶ್ ಖಾನ್ ಸ್ಲೋ ಬೌನ್ಸರ್ ಹಾಕಿದ ಪರಿಣಾಮ ಔಟ್ ಆದರು. ಈ ಬಾಲ್ ಎದುರಿಸುವ ವೇಳೆ dinesh kartik ಆ ಕ್ಷಣಕ್ಕೆ ಬೌನ್ಸರ್ ಅನ್ನು ಎದುರಿಸುವ ಸಿದ್ಧತೆ ಮಾಡಿರಲಿಲ್ಲ ಎಂದು ತೋರುತ್ತದೆ. kartik ಅವರು ಈವರೆಗೆ ಐಪಿಎಲ್ನಲ್ಲಿ ಒಟ್ಟು ಇನ್ನೂರ ಐವತ್ತೇಳು ಪಂದ್ಯಗಳನ್ನು ಆಡಿದ್ದಾರೆ. ಈ ಸಮಯದಲ್ಲಿ ಅವರು ಇಪ್ಪತ್ತಾರು ಪಾಯಿಂಟ್ ಮೂವತ್ತೆರಡರ ಸರಾಸರಿಯಲ್ಲಿ ನೂರ ಮೂವತ್ತೈದು ಪಾಯಿಂಟ್ ಮೂವತ್ತಾರರ ಸ್ಟ್ರೈಕ್ ರೇಟಲ್ಲಿ ನಾಲ್ಕು ಸಾವಿರದ ಎಂಟುನೂರ ನಲವತ್ತೆರಡು ರನ್ ಗಳಿಸಿದ್ದಾರೆ. ಇದರಲ್ಲಿ ಇಪ್ಪತ್ತೆರಡು ಅರ್ಧಶತಕಗಳು ಸೇರಿವೆ. dinesh kartik ಅವರ ಅತ್ಯುತ್ತಮ ಪ್ರದರ್ಶನವೆಂದರೆ ಔಟ್ ಆಗದೆ ತೊಂಬತ್ತೇಳು ರನ್ ಗಳಿಸಿರುವುದು. ಇನ್ನೊಂದು ವಿಶೇಷವೆಂದರೆ ಭಾರತೀಯ ತಂಡಕ್ಕಾಗಿ ಮೊದಲ ಟಿ ಟ್ವೆಂಟಿ ಪಂದ್ಯವನ್ನು ಆಡಿದ ಕೆಲವೇ ಕೆಲವು ಭಾರತೀಯ ಆಟಗಾರರಲ್ಲಿ dinesh kartik ಕೂಡ ಒಬ್ಬರು. ಈವರೆಗೆ ಅವರು ಒಟ್ಟು ಹದಿನೇಳು ಐಪಿಎಲ್ ಸೀಸನ್ಗಳಲ್ಲಿ ಒಟ್ಟು ಆರು ತಂಡಗಳಲ್ಲಿ ಆಡಿದ್ದಾರೆ. ಅವರು RCB ತನ್ನ ಫೇವರೇಟ್ ತಂಡ, RCB ಫ್ಯಾನ್ಸ್ ನಿಜಕ್ಕೂ ಅತ್ಯಮೋಘ ಎಂದು ಇತ್ತೀಚೆಗೆ ಹೇಳಿದ್ದರು. ಇವತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.